ಚೈತ್ರ ಪೌರ್ಣಮಿ ಪ್ರಯುಕ್ತ ಹಂಪಿ ಬಳಿಯ ಆಂಜನೇಯ ಸ್ವಾಮಿ ಹುಟ್ಟಿರುವ ಸ್ಥಳವಾದ ಅಂಜನಾದ್ರಿ ಬೆಟ್ಟಕ್ಕೆ ಚಿಂತಾಮಣಿಯಿಂದ ಹನುಮನ ಮಾಲೆ ಧರಿಸಿ ಅಂಜನಾದ್ರಿ ಬೆಟ್ಟಕ್ಕೆ ಏಪ್ರಿಲ್ ಹನ್ನೊಂದರಂದು ಭಕ್ತಾದಿಗಳು ತೆರಳುವ ಪ್ರಯತ್ನ ಮಾಡುತ್ತಿದ್ದು, ಚಿಂತಾಮಣಿಯಲ್ಲಿ ಏಪ್ರಿಲ್ ಹತ್ತರಂದು ಭಕ್ತಾದಿಗಳು ಮಾಲೆಯನ್ನು ಧರಿಸಲಿದ್ದಾರೆ. ಭಕ್ತಾದಿಗಳು ಮೂರು ದಿನ ಹಾಗೂ ಐದು ದಿನಗಳ ಕಾಲ ಹನುಮನ ಮಾಲೆಯನ್ನು ಧರಿಸಬಹುದಾಗಿದ್ದು, ಹನುಮನ ಮಾಲೆ ಧರಿಸಿ ಅಂಜನಾದ್ರಿ ಬೆಟ್ಟಕ್ಕೆ ಬರುವವರಿಗೆ ಹನುಮನ ಮಾಲೆ ಹಾಗೂ ಬಟ್ಟೆಗಳನ್ನು ಉಚಿತವಾಗಿ ನೀಡಲಾಗುವುದು. ಏಪ್ರಿಲ್ ಹತ್ತರಂದು ಹನುಮನ ಮಾಲಾಧಾರಿಗಳಿಂದ ಚಿಂತಾಮಣಿ ನಗರದಲ್ಲಿ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಹನುಮನ ಮಾಲೆ ಧರಿಸಿ ಅಂಜನಾದ್ರಿ ಯಾತ್ರೆಗೆ ಬರುವವರು ಲಕ್ಷ್ಮೀಪತಿರವರ ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಏಳು ಎರಡು ಒಂದು ಒಂದು ಎಂಟು ಮತ್ತು ಶ್ರೇಯಸ್ ರವರ ಮೊಬೈಲ್ ನಂಬರ್ ಒಂಬತ್ತು ಒಂದು ಒಂದು ಸೊನ್ನೆ ಆರು ಮೂರು ಮೂರು ಎಂಟು ಒಂಬತ್ತು ಎರಡಿಗೆ ಸಂಪರ್ಕಿಸಬಹುದು.
ಜೈ ಶ್ರೀರಾಮ್. ನಾಡಿನ ಸಮಸ್ತ ನಾಗರಿಕರಿಗೆ, ಬಂಧುಗಳಿಗೆ ಈ ದಿನ ಶ್ರೀರಾಮನವಮದ ಶುಭಾಶಯಗಳು. ನಾವು ತಿಳಿಸಿಕೊಡೋದೇನೆಂದರೆ, ಹನುಮಾನ ಹನುಮಾನ ಮಾಲೆ ಒಂದು ಅಂಜನಾದ್ರಿ ಬೆಟ್ಟಕ್ಕೆ ಹೋಗುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಚೈತ್ರ ಪೌರ್ಣಿಮೆ ಅಂತ ವಿಶೇಷ ದಿನ. ಅಣ್ಣ ಅಂಜನಾದ್ರಿ ಬೆಟ್ಟದಲ್ಲಿ ಹುಟ್ಟಿರೋದು ಜನ್ಮದಿನ ಆಗಿರುತ್ತೆ. ಆ ದಿನವಾಗಿ ನಾವು ಎಲ್ಲ ಯುವಕರಿಗೆ ನಾವೊಂದು ಹನುಮಾನ ಮಾಲೆ ಧರಿಸಿಬಿಟ್ಟು ಹೋಗೋಣ ಒಂದು ಪ್ರಯತ್ನ ಮಾಡಿದ್ದೀವಿ. ಎಲ್ಲರೂ ಸಹಕರಿಸಿ. ಈ ಮೊಬೈಲ್ ನಂಬರು ಮೊಬೈಲ್ ನಂಬರ್ ಕೊಡ್ತಾ ಇದ್ದೀವಿ. ಈ ನಂಬರ್ಗೆ ಕರೆ ಮಾಡಿ ಮೂರು ದಿನ ಮಾಲೆ ಹಾಕ್ಬೋದು, ಐದು ದಿನ ಮಾಲೆ ಹಾಕ್ಬೋದು.
ಐದು ಒಂದಿನ
ಹನ್ನೊಂದನೇ ತಾರೀಕು ಸಂಜೆ ಬಿಡುವುದು ಬಾಗೇಪಲ್ಲಿ ಸರ್ಕಲ್ ವೃತ್ತದಲ್ಲಿ ಬಿಡ್ತೀವಿ ಬಸ್ಸು. ಮೂರು ದಿನ
ಒಂದಿನ ಒಂದಿನ ಮಾಲೆನೂ ಹಾಕ್ಬೋದು.
ಒಂದಿನ ಮಾಲೆ ಹಾಕ್ಬೋದು. ಆದಷ್ಟು ಸಹಕರಿಸಬೇಕಾಗಿ.
ಮಾಲೆ ಮತ್ತು ಬಟ್ಟೆ ಉಚಿತವಾಗಿರುತ್ತೆ ನಮ್ಮ ಕಡೆಯಿಂದನೇ,
ಮಾಲೆ ಎಲ್ಲ ಮಾಲೆ ನಾವೆಲ್ಲ ಉಚಿತವಾಗಿ ಕೊಡ್ತೀವಿ.
ಉಚಿತವಾಗಿ. ಹೌದು.
ಜೈ ಶ್ರೀರಾಮ್.
ಬ ಬಟ್ಟೆನೂ ಕೊಡ್ತೀರಾ?
ಹಾಂ, ಬಟ್ಟೆನೂ ಕೊಡ್ತೀವಿ ಸ್ವಾಮಿ, ಬಟ್ಟೆನೂ ಕೊಡ್ತೀವಿ.
ಹ್ಞೂ.
ಮತ್ತು ಹತ್ತನೇ ತಾರೀಕು ಸಂಜೆ ಚಿಂತಾಮಣಿಯಲ್ಲಿ ಇಲ್ಲಿಂದ ಶುರುವಾಗಿ ಚಿಂತಾಮಣಿ ನಗರದಾದ್ಯಂತ ಶೋಭಾಯಾತ್ರೆ ಇರುತ್ತೆ.
ಶೋಭಾಯಾತ್ರೆ ಇಟ್ಕೊಂಡಿದ್ದೀವಿ. ಅದಕ್ಕೂ ಜನ ಬಾ ಭಕ್ತಾದಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ತೀವಿ ಸ್ವಾಮಿ, ವಿನಂತಿ ಮಾಡ್ತೀವಿ. ಹಾಗೂ ಇಲ್ಲೇ ಅನ್ನದಾನ ಇರುತ್ತೆ, ಎಲ್ಲರೂ ಭಾಗವಹಿಸ್ಬೇಕು ಸ್ವಾಮಿ.
ಚಿಂತಾಮಣಿಯಿಂದ ಯಾತ್ರೆ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಸಮಯ ಹನ್ನೊಂದನೇ ತಾರೀಕು ಸಂಜೆ ಸ್ಟಾರ್ಟ್ ಆಗುತ್ತೆ ಸ್ವಾಮಿ.
ಯಾತ್ರೆ.
ಹ್ಞೂ.